ಮಾಸ್ತಿ ಜಯಂತಿಯ ಈ ಒಂದು ಕಾರ್ಯಕ್ರಮ ಏನು ತ್ಯಾಗರಾಜ್ ಅವರು ಮತ್ತು ಪುರಂದರದಾಸರ ಆರಾಧನೆ ಕಾರ್ಯಕ್ರಮ ನಿಜಕ್ಕೂ ಸಂತೋಷ ಆಗ್ತಾ ಇದೆ. ತಾವು ಇಷ್ಟೊತ್ತು ತಮ್ಮ ನೃತ್ಯವನ್ನು ಏನು ನುಡಿಸಿದ್ರು, ಅದು ನಿಜಕ್ಕೂ ಎಲ್ರಿಗೂ ಆ ಕಲೆ ಬರಲ್ಲ. ಆ ಕಲೆನ ಇವತ್ತು ತಾವು ನಿಮ್ಮ ಈ ಒಂದು ಸಮಾಜಕ್ಕೆ ಬಂದಿರೋದ್ರಿಂದ ಇಡೀ ರಾಜ್ಯದಲ್ಲಿ ತಮಗೆ ಈ ಒಂದು ಗೌರವ. ಹಾಗಾಗಿ ಏನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಸಹ ಕರೆದಿದ್ರ ನಿಜಕ್ಕೂ ನಮಗೂ ಸಂತೋಷ ಆಗುತ್ತೆ. ತಮಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ತಮ್ಮ ಒಂದು ಏನು ಆ ಒಂದು ಕಾರ್ಯಕ್ರಮವನ್ನ ಏನು ನಡೆಸ್ತಾ ಇದ್ರೆ ಅದು ಮುಂದುವರಿಲಿ, ಒಳ್ಳೇದಾಗಲಿ ಅಂತ ಶುಭಾಶಯಗಳು ತಿಳಿಸ್ತಾ ನಮ್ಮ ಈ ಒಂದು ವೇದಿಕೆಗೆ ಸಾಹೇಬರು ಬಂದಿದ್ದಾರೆ. ಅವರು ತಮ್ಮ ಕುರ್ತಿ ಎರಡು ಮಾತು ಮಾತಾಡ್ತಾರೆ.
ಬಹಳ ಸಂತೋಷ ಆಗ್ತಾ ಇದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಇವತ್ತು ನನ್ನ ಪ್ರಕಾರ ಇದೊಂದು ರೀತಿಯ ತ್ರಿವೇಣಿ ಸಂಗಮ. ತಮ್ಮದೇ ಆದಂಥ ಶೈಲಿಯಲ್ಲಿ ಈ ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂಥವ್ರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಅವರ ಜನ್ಮಸ್ಥಳ ಇದು. ಮತ್ತೆ ದೇವರ ಬಗ್ಗೆ, ಆ ಭಗವಂತನ ಲೀಲೆಗಳ ಬಗ್ಗೆ ತಮ್ಮದೇ ಆದಂಥ ಧಾಟಿಯಲ್ಲಿ ಇಡೀ ಮನುಕುಲಕ್ಕೆ ತೋರಿಸ್ಕೊಂಡಂಥ ಮಹಾನ್ ಭಾವ ತ್ಯಾಗರಾಜ ಇರ್ಬೋದು, ಪುರಂದರದಾಸರಿರ್ಬೋದು, ಅಥವಾ ಸವಿತಾ ಮಹರ್ಷಿಗಳಿರ್ಬೋದು, ಇವರೆಲ್ಲರ ಜನ್ಮ ದಿನಾಚರಣೆ ಇವತ್ತು. ಇದೆಲ್ಲರ ಜೊತೆಗೆ ಇನ್ನು ವಿಶೇಷವಾದಂಥ ಸುದಿನ ಇವತ್ತು. ರಾಮನ ಪರಮ ಭಕ್ತನಾಗಿ ನಮ್ಮೆಲ್ಲರ ಆರಾಧ್ಯ ದೈವವಾಗಿರುವಂಥ ಹನುಮಂತನ ಜನ್ಮದಿನಾಚರಣೆ ಇವತ್ತು. ಮೂರು ಕೂಡ ಇವತ್ತು ಕೂಡಿ ಬಂದಿರುವಂಥದ್ದು ಒಂದು ರೀತಿಯ ಪವಿತ್ರವಾದಂಥ ಸಂಗಮ ಇದು. ಎಂದರೂ ಮಹಾನುಭಾವರು అందరికీ ವಂದನಾಲು ಅಂತ ಹಿರಿಯರು ಹೇಳ್ತಾರೆ. ಆ ಗಾನನ ಈಗ ತಾನೇ ನಮಗೆ ತಮ್ಮದೇ ಆದಂಥ ರೀತಿಯಲ್ಲಿ ಹಾಡಿನ ರೂಪದಲ್ಲಿ, ನಮ್ಮ ಕೊಡಲುವಾದದ ರೂಪದಲ್ಲಿ ತೋರಿಸ್ಕೊಟ್ಟಂಥ ಒಂದು ಹಾಡು ಏನಿದೆ ಅದೆಲ್ಲರೂ ಬಹಳ ಅರ್ಥಪೂರ್ಣವಾದಂಥ ಒಂದು ಹಾಡು. ಎಷ್ಟೋ ಜನ ವಿದ್ಯಾವಂತರಿದ್ದಾರೆ ನಮ್ಮಲ್ಲಿ. ವಿದ್ಯೆ ಯಾರು ಸೊತ್ತಲ್ಲ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮ ಸವಿತಾ ಸಮಾಜದಿಂದ ನಡೀತಾ ಇರುವಂಥದ್ದು ಇನ್ನೂ ಕೂಡ ಬಹಳ ಸಂತೋಷ ಪಡುವಂತಹ ಸಂಗತಿ. ನನ್ನ ಆತ್ಮೀಯರು ನಮ್ಮ ತ್ಯಾಗರಾಜ್ ಅವರ ಗ್ರಾಮ ಇದು. ಅವರ ಜ್ಞಾಪಕಾರ್ಥನೂ ಕೂಡ ಇವತ್ತು ಇದರಲ್ಲಿ ಅಡಗಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಸವಿತಾ ಸಮಾಜ ಸಾಕಷ್ಟು ಸಮಾಜಗಳಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿರುವಂಥ ಸಾಕಷ್ಟು ಸಮಾಜಗಳಲ್ಲಿ ಸವಿತಾ ಸಮಾಜನೂ ಕೂಡ ಒಂದು. ಆದರೆ ಅತಿ ಹೆಚ್ಚು ಬಡತನ ಇರುವಂಥ ಕೆಲವು ಸಮಾಜಗಳಲ್ಲಿ ಈ ಸವಿತಾ ಸಮಾಜನೂ ಕೂಡ ಒಂದು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾವುದೋ ಒಂದು ರೀತಿಯಲ್ಲಿ ಇವರ ಕೊಡುಗೆ ಅಪಾರ.
ಇವರ ಒಂದು ಕೊಡುಗೆ ಈ ಸಮಾಜಕ್ಕೆ ಎಷ್ಟಿದೆ ಅಂತಂದ್ರೆ, ಮನುಷ್ಯ ಶುಭ್ರವಾಗಿರ್ಲಿಕ್ಕೆ ಇವರ ವೃತ್ತಿ, ಇವರ ಸೇವೆ ದೊಡ್ಡದು. ಅದೇ ರೀತಿ ಶುಭ ಕಾರ್ಯ ಮಾಡಲಿಕ್ಕೆ, ಶುಭ ಸಮಾರಂಭಗಳು ಬೇಕಾದ್ರೆ ಇವರ ಪ್ರಾರಂಭ ಇಲ್ಲ ಅಂದ್ರೆ ಯಾವ ಶುಭ ಕಾರ್ಯಕ್ರಮಗಳು ಸಮಾಜದಲ್ಲಿ ನಡೆಯುವುದೇ ಇಲ್ಲ. ಅಂತ ಒಂದು ಕೊಡುಗೆ ಈ ಸಮಾಜಕ್ಕೆ ಇರುವಂತದ್ದು ಇವರೆಲ್ಲರ ಅದೃಷ್ಟ ಅಥವಾ ನಮ್ಮೆಲ್ಲರ ಅದೃಷ್ಟ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸಂಗೀತ ಕಾರ್ಯಕ್ರಮ ಮಾಡ್ತಿದ್ದೀರಿ. ಏನು ನಾದಸ್ವರ, ಡೋಲು, ವಿಶೇಷವಾದಂಥ ಕಾರ್ಯಕ್ರಮ. ಈ ತ್ಯಾಗರಾಜರ ಆರಾಧನೆಯಲ್ಲಿ, ಪುರಂದರದಾಸರ ಆರಾಧನೆಯಲ್ಲಿ ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮ ಇದೆ. 4 ಯುಗಗಳಿತ್ತು ನಮ್ಮಲ್ಲಿ. ನಮ್ಮ ಧರ್ಮದಲ್ಲಿ ಹೇಳ್ತಾರೆ 4 ಯುಗ. ಒಂದು ಕೃತಿಯುಗ, ಎರಡನೇದು ತ್ರೇತಾಯುಗ, ಮೂರನೇದು ದ್ವಾಪರ ಯುಗ, ನಾಲ್ಕನೇದು ಕಲಿಯುಗ ಅಂತ. ಹಿರಿಯರು ಹೇಳ್ತಾರೆ ಕೃತಿಯುಗದಲ್ಲಿ 400 ವರ್ಷ ಮನುಷ್ಯನಿಗೆ ಆಯಸ್ಸು ಅಂತ. 4 ಪಾದಗಳ ಮೇಲೆ, ಗೋಪಾದಗಳ ಮೇಲೆ ಧರ್ಮ ನಡೀತಾ ಇತ್ತು ಅಂತ. ಅಂದ್ರೆ ಅಧರ್ಮನೇ ಇರಲಿಲ್ಲ ಆಗ. ಕೃತಿಯುಗದಲ್ಲಿ ಅಧರ್ಮನೇ ಇರಲಿಲ್ಲ, ಕೇವಲ ಧರ್ಮ ಒಂದೇ. ಆಗ 400 ವರ್ಷ ಮನುಷ್ಯನಿಗೆ ಆಯಸ್ಸಿತ್ತು. 4 ಪಾದಗಳ ಮೇಲೆ ಧರ್ಮ ನಡೀತಾ ಇತ್ತು. ಆಗ ಭಗವಂತನಿಗೆ ಭೂಮಿ ಮೇಲೆ ಇರುವಂತ ಮಾನವನಿಗೆ ಯುದ್ಧ ನಡೆಯುತ್ತೆ. ಆ ಯುದ್ಧನೇ ಮನು. ಏನು ಭಗವಂತ ಈ ಕೃತಿಯುಗದಲ್ಲಿ ಮಾನವನಿಗೆ ಮತ್ತೆ ಭಗವಂತನಿಗೆ ಯುದ್ಧ ನಡೀತದೆ. ತ್ರೇತಾಯುಗದಲ್ಲಿ ನಮ್ಮ ದೇಶಕ್ಕೆ ಇನ್ನೊಂದು ದೇಶಕ್ಕೆ ಯುದ್ಧ ನಡೀತದೆ. ದ್ವಾಪರ ಯುಗದಲ್ಲಿ ಒಂದೇ ಕುಟುಂಬದಲ್ಲಿ ದಾಯಾದಿಗಳಿಗೆ ಯುದ್ಧ ನಡೀತದೆ. ಕಲಿಯುಗದಲ್ಲಿ ಸ್ವಂತ ತಂದೆ ತಾಯಿಯ ಏನು ಮಕ್ಕಳು ಇರ್ತಾರೆ ಆ ಮಕ್ಕಳಲ್ಲೇ ಯುದ್ಧ ನಡೀತಾ ಇದೆ. ಇದು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ, ಕೇಳ್ಕೊಂಡು ಬರ್ತಾ ಇದ್ದೀವಿ. ತ್ರೇತಾಯುಗದಲ್ಲಿ 300 ವರ್ಷ ಮನುಷ್ಯನಿಗೆ ಆಯಸ್ಸು. 3 ಸತ್ಯ, 1 ಮಿಥ್ಯ, 3 ಅಪರಾಧ, 3 ಧರ್ಮ, 1 ಕರ್ಮ. ಅದೇ ರೀತಿ ದ್ವಾಪರ ಯುಗದಲ್ಲಿ 200 ವರ್ಷ ಮನುಷ್ಯನಿಗೆ ಆಯಸ್ಸಿತ್ತು. 2 ಧರ್ಮ, 2 ಅಧರ್ಮ. ಕಲಿಯುಗದಲ್ಲಿ 100 ವರ್ಷ, 1 ಧರ್ಮ, 3 ಅಧರ್ಮ.
ಈ ಅಧರ್ಮ ಹೆಚ್ಚಾಗಿರುವಂತಹ ಈ ಒಂದು ಕಲಿಯುಗದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೆಯ ಒಂದು ಪರಿಸ್ಥಿತಿ ಬರಬೇಕಾದ್ರೆ ಈ ಧರ್ಮ ಅಧರ್ಮ ಇರುವಂತಹ ಪರಿಸ್ಥಿತಿಯಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಹಿರಿಯರು ಹೇಳ್ಕೊಟ್ರು. ಆ ಅಧರ್ಮ ಹೆಚ್ಚಾಗಿರುವಂತಹ ಈ ಸಂದರ್ಭದಲ್ಲಿ ಧರ್ಮ ಒಂದು ಏನಿದೆ ಅದ್ರಲ್ಲಿ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯ ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಕಷ್ಟು ಸನ್ಮಾರ್ಗಗಳನ್ನ ತೋರಿಸ್ಕೊಟ್ರು. ಆ ಭಗವಂತನ ಪ್ರಾರ್ಥನೆಗಳನ್ನ ಅಥವಾ ಭಗವಂತನ ಸೇವೆಗಳನ್ನ ತೋರಿಸ್ಕೊಟ್ರು ನಮ್ಮ ಹಿರಿಯರು. ಆ ಒಂದು ಸೇವೆಗಳು ತೋರಿಸ್ಕೊಟ್ಟಂತ ಒಂದು ಸೇವೆಗಳಲ್ಲಿ ಇವತ್ತಿನ ಈ ಕಾರ್ಯಕ್ರಮನ ಒಂದು. ಕೆಲವರು ನಾಟಕದ ರೂಪದಲ್ಲಿ ಧರ್ಮನ ಬೆಳೀತಾ ಇರುವಂಥದ್ದು, ಕೆಲವರು ಸಂಗೀತದ ರೂಪದಲ್ಲಿ ಬಳಸ್ತಾ ಇರುವಂಥದ್ದು, ಅಥವಾ ಹರಿಕಥಾ ಕಾಲಕ್ಷೇಪಗಳು ಮಾಡ್ತಾರೆ, ಹರಿಕಥೆಗಳು, ಅದರಿಂದ ಒಂದು ಧರ್ಮ ಬೆಳೆಯುವಂಥದ್ದು, ಉಳಿಯುವಂಥದ್ದು ಕೆಲಸ ಆಗ್ತಾ ಇದೆ. ಅದ್ರ ಜೊತೆಗೆ ಭಗವಂತನಿಗೆ ನಾದಸ್ವರ ಬಹಳ ಇಷ್ಟ ಆಗುವಂಥದ್ದು. ನಾವು ನೋಡಿದ್ದೀವಿ ಅನ್ನಮಯ್ಯ ಸಿನಿಮಾದಲ್ಲಿ ಆ ಭಗವಂತನ ಹಾಡುಗಳಿಂದಾನೇ ಆ ಭಗವಂತನ ಹೋಲಿಸ್ಕೊತಾನೆ ಆ ಒಂದು ಅನ್ನಮಯ್ಯ. ಅದೇ ರೀತಿ ಸಾಕಷ್ಟು ಸಂದರ್ಭಗಳಲ್ಲಿ ನಮ್ಮ ಪುರಂದರದಾಸರು ಇರ್ಬೋದು, ನಮ್ಮ ತ್ಯಾಗರಾಜ ಇರ್ಬೋದು, ಅವರೆಲ್ಲ ಈ ಒಂದು ರೀತಿಯ ಸಂಗೀತಗಳಲ್ಲಿ ದೇವರನ್ನ ಹೋಲಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಇದೆಲ್ಲ ಯಾಕೆ ನಾವೆಲ್ಲರೂ ತಿಳ್ಕೋಬೇಕು ಅಂದ್ರೆ, ನಾವು ಕೂಡ ಭಗವಂತನ ಹೋಲಿಸ್ಕೊಳ್ಳಿಕ್ಕೆ ಯಾವುದೋ ಇಂಥ ಒಂದು ಸಂದರ್ಭದಲ್ಲಿ ಭಾಗವಹಿಸಿ ಅದರಲ್ಲಿ ನಾವು ಕೂಡ ಭಾಗವಹಿಸಿ ಲೀನರಾಗಿ ಆ ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಇರುವಂತಹ ಒಂದು ಏನೋ ಒಂದು ಪ್ರಕ್ರಿಯೆಗಳಿದ್ದಾವೆ, ಅದೆಲ್ಲ ನಾವೆಲ್ಲ ತಿಳ್ಕೋಬೇಕು ಅನ್ನೋ ಒಂದು ಸದುದ್ದೇಶದಿಂದಾನೇ ಮೊದಲಿಂದಾನೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾನೆ ಇದ್ದೀವಿ ನಾವು. ಮೊದಲಿಂದಾನೂ ಕೂಡ ಹೊಸ ಪೀಳಿಗೆಗೆ, ಹೊಸ ಜನರೇಷನ್ಗೆ ಅರ್ಥ ಆಗಲ್ಲ. ಅರ್ಥ ಆಗ್ಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ನಡೀಬೇಕು, ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು. ಇಂಥ ಒಂದು ಕಾರ್ಯಕ್ರಮಗಳನ್ನು ಭಾಗವಹಿಸಲಿಕ್ಕೆ, ನಡೆಸ್ಕೊಳ್ಳಿಕ್ಕೆ ಈ ಒಂದು ಸೇವೆ ಈ ಸವಿತಾ ಸಮಾಜದ ದೊಡ್ಡ ಸೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಇವಾಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ಈ ಒಂದು ಸೇವೆ ಅಪಾರವಾದಂಥ ಏನು ಸೇವೆ ಇದೆ ಇದು ನಿರಂತರವಾಗಿ ನಡೀಲಿ ಅಂತ ನಿಮ್ಮೆಲ್ಲರೂ ನಾವು ಭಗವಂತನಲ್ಲಿ ನಿಮ್ಮೆಲ್ಲರ ಪರವಾಗಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಒಂದು ನಾನು 1 ಅವರ್ ಆಯಿತು ಕೂತ್ಕೊಂಡು, ಬೆಳಗ್ಗೆಯಿಂದ ಇದ್ದಿದ್ರೆ ಇನ್ನೂ ಎಷ್ಟು ಈ ಆನಂದ ಕೊಡ್ಬೋದಾಗಿತ್ತು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಈ ಚಿಕ್ಕ ಹುಡುಗ ಇಲ್ಲಿ ರಂಜಿತ್ ಅನ್ನೋ ಚಿಕ್ಕ ಹುಡುಗ ಆ ಹಿರಿಯರ ಜೊತೆಗೆ ಸರಿಸಮಾನವಾಗಿ ಆ ಒಂದು ನಾದ ಮಾಡ್ತಾ ಇದ್ರೆ ನಿಜವಾಗ್ಲೂ ಕೂಡ 100 ಕಣ್ಣು ಸಾಲದು ನೋಡ್ಲಿಕ್ಕೆ, ಕೇಳಲಿಕ್ಕೆ 100 ಕಿವಿ ಸಾಲದು ಅಂತ ಒಂದು ವಿದ್ವಾಂಸನ್ನು ಕರ್ಕೊಂಡ್ಬಂದು ಇವತ್ತೊಂದು ಈ ಕಾರ್ಯಕ್ರಮ ನಡೆಸಿದ್ದಾರೆ. ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾ, ವಿಶೇಷವಾಗಿ ನಮ್ಮ ಚಂದ್ರು ನನ್ಗೆ ಬಹಳ ಆತ್ಮೀಯ, ಬಹಳ ಒಳ್ಳೆಯ ಒಂದು ಗುಣ ಇರುವಂಥವನು, ಹಿರಿಯರ ಬಗ್ಗೆ ಗೌರವ ಇರುವಂಥವನು. ಅದನ್ನು ಕರೆದಾಗ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಮನಸ್ಸೇ ಬರಲಿಲ್ಲ. ಅವ್ರ ಜೊತೆ ಅವರ ಸ್ನೇಹಿತರೆಲ್ಲ ಬಂದಿದ್ರು, ಅವ್ರ ಜೊತೆಗೆ ಚಂದ್ರು ಬಂದು ನಾನು ಕರೆದಾಗ ಇಲ್ಲಿ ಭಾಗವಹಿಸಲೇಬೇಕು ಅಂತ ನಿರ್ಣಯ ಮಾಡಿ ನಾನು ಇಲ್ಲಿ ಬಂದಿದ್ದೀನಿ. ನಾನು ನಿಜವಾಗ್ಲೂ ಬಂದಿದ್ದು ಬಹಳ ಸಂತೋಷ ಪಡೋದು. ಏನಾದರೂ ಬರದೇ ಇದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಿಸ್ ಮಾಡ್ಕೋತಾ ಇದ್ದೇನೋ ಅಂತ ಇದು ಫೀಲು ಆಗ್ತಾ ಇದೆ. ಒಟ್ಟಿನಲ್ಲಿ ಬಂದಿದ್ದೀನಿ, ಒಳ್ಳೇದಾಗಿದೆ ಎಲ್ರಿಗೂ. ಈ ಶುಭ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಶುಭಾಶಯಗಳು ಅರ್ಪಿಸ್ತಾ, ಇವತ್ತು ಹನುಮಾನ್ ಜಯಂತಿ ಏನಿದೆ, ಆ ಭಗವಂತ ನಿಮ್ಮೆಲ್ಲರಿಗೂ ಎಲ್ಲ ರೀತಿಯ ಸುಖ ಸೌಭಾಗ್ಯಗಳನ್ನ, ಎಲ್ಲ ರೀತಿಯ ಅಷ್ಟೈಶ್ವರ್ಯಗಳನ್ನ ಕೊಡಲಿ ಆ ಭಗವಂತ ಅಂತ ನೀವೆಲ್ಲರೂ ಪರವಾಗಿ ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಂತ ಮತ್ತೆ ಮತ್ತೆ ವಂದಿಸ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.